ಗಣೇಶನಿಗೆ ವಿಶೇಷವಾಗಿ ಗರಿಕೆಯನ್ನ ಏಕೆ ಅರ್ಪಿಸಲಾಗುತ್ತದೆ ಗರಿಕೆಯನ್ನ ದೂರ್ವೆ ಎಂದು ಕರೆಯಲಾಗುತ್ತದೆ ಗರಿಕೆ ಬೆಳೆಯಲು ನಿರ್ದಿಷ್ಟ ಪ್ರದೇಶ ಎಂಬುದು ಇಲ್ಲ ಇದು ಎಲ್ಲೆಂದರಲ್ಲಿ ಬೆಳೆಯುತ್ತದೆ ಆದರೂ ಇದು ಗಣೇಶನ ಪೂಜೆಗೆ ಶ್ರೇಷ್ಠವಾಗಿದೆ ಆಯುರ್ವೇದದ ಪ್ರಕಾರ ದೂರ್ವೆ ಅಥವಾ ಗರಿಕೆ ಹುಲ್ಲಿನ ರಸವು ಶರೀರದ ಉಷ್ಣತೆಯನ್ನ ಕಡಿಮೆ ಮಾಡುತ್ತದೆ ಗಣಪತಿ ಪೂಜೆಗೆ ಗರಿಕೆ ಬಳಸುವುದರ ಹಿಂದೆ ಒಂದು ಪೌರಾಣಿಕ ಕತೆ ಕೂಡ ಇದೆ ಅನಲಾಸುರ ಎಂಬ ರಾಕ್ಷಸ ಹಾಗೂ ಗಣಪತಿ ನಡುವಿನ ಯುದ್ಧ ಅನಲಾಸುರ ಎಂಬ ರಾಕ್ಷಸ ಒಮ್ಮೆ ಸ್ವರ್ಗದಲ್ಲಿ ದೇವಾನು ದೇವತೆಗಳಿಗೆ ತೊಂದರೆ ನೀಡಲು ಆರಂಭಿಸುತ್ತಾನೆ ಇದನ್ನು ತಡೆಯಲು ಬಂದ ಎಲ್ಲರನ್ನು ತನ್ನ ಕಣ್ಣಿನಿಂದ ಬರುವ ಬೆಂಕಿಯಿಂದ ಸುಡುತ್ತಿದ್ದನು ಇದರಿಂದ ಭಯಭೀತರಾದ ದೇವತೆಗಳು ಗಣೇಶನ ಮೊರೆ ಹೋಗುತ್ತಾರೆ ಗಣೇಶ ಹಾಗೂ ಅನಲಾಸುರನ ನಡುವೆ ಯುದ್ಧ ನಡೆಯುತ್ತದೆ ಈ ಸಮರದಲ್ಲಿ ಗಣಪತಿಯು ವಿರಾಟ ರೂಪ ತಾಳಿ ರಾಕ್ಷಸನನ್ನು ನುಂಗುತ್ತಾನೆ ಇದರಿಂದ ಗಣೇಶನ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿ ಗಣೇಶ ಬಹಳ ಸಮಸ್ಯೆ ಅನುಭವಿಸುತ್ತಾನೆ ದೇವಾನು ದೇವತೆಗಳು ಏನೆಲ್ಲ ಪರಿಹಾರ ಹುಡುಕಿದರೂ ಗಣೇಶನಿಗೆ ಹೊಟ್ಟೆ ನೋವು ಕಡಿಮೆಯಾಗುವುದಿಲ್ಲ ಗಣೇಶನ ಕಷ್ಟವನ್ನ ತಿಳಿದ ಋಷಿಗಳು ಗರಿಕೆಯನ್ನ ಗಣೇಶನ ಮೇಲಿಡುತ್ತಾರೆ ಆಗ ಗಣೇಶನ ದೇಹವು ಉಷ್ಣಾಂಶ ಕಡಿಮೆ ಆಗಿ ಹೊಟ್ಟೆ ನೋವು ಸುಧಾರಿಸುತ್ತದೆ ಅಂದಿನಿಂದ ಗಣೇಶನಿಗೆ ತನ್ನ ಸಮಸ್ಯೆ ನಿವಾರಿಸಿದ ಗರಿಕೆ ಎಂದರೆ ಬಹಳ ಇಷ್ಟ ಭಕ್ತರು ನನಗೆ ದೂರ್ವೆ ಅರ್ಪಿಸಿದರೆ ಅವರಿಗೆ ನನ್ನ ಆಶೀರ್ವಾದ ದೊರೆಯುತ್ತದೆ ಎಂದು ಗಣೇಶ ಹೇಳುತ್ತಾನೆ ಈ ಕಾರಣದಿಂದಲೇ ಅಂದಿನಿಂದ ಗಣಪತಿ ಪೂಜೆಯಲ್ಲಿ ಗರಿಕೆ ಬಳಸಲಾಗುತ್ತದೆ ಎಂಬ ನಂಬಿಕೆ ಇದೆ ಗಣಪತಿಗೆ ಅಪ್ಸರೆಯ ಶಾಪ ಪೂಜೆಯಲ್ಲಿ ಗರಿಕೆ ಬಳಸೋದರ ಹಿಂದೆ ಮತ್ತೊಂದು ಕಥೆ ಇದೆ ಗಣಪತಿ ಒಮ್ಮೆ ಧ್ಯಾನಮಗ್ನರಾಗಿರುತ್ತಾನೆ ಗಣೇಶನನ್ನ ಮದುವೆಯಾಗುವ ಆಸೆಯಿಂದ ಅಪ್ಸರೆಯು ಧ್ಯಾನಭಂಗ ಮಾಡಿ ಗಣಪತಿಗೆ ಪ್ರೇಮ ನಿವೇದನೆ ಮಾಡುತ್ತಾಳೆ ಆದರೆ ಗಣೇಶ ಅಪ್ಸರೆಯ ಬೇಡಿಕೆ ಒಪ್ಪೋದಿಲ್ಲ ಇದರಿಂದ ಕೋಪಗೊಂಡ ಅಪ್ಸರೆ ಗಣೇಶನಿಗೆ ಶಾಪ ನೀಡುತ್ತಾಳೆ ಇದರಿಂದ ಗಣೇಶನಿಗೆ ತಡೆಯಲಾರದಷ್ಟು ದಾಹವಾಗುತ್ತದೆ ಅದನ್ನ ತಡೆಯಲು ಗಣೇಶ ಅಲ್ಲೇ ಇದ್ದ ಗರಿಕೆಯನ್ನ ತಲೆ ಮೇಲೆ ಧರಿಸುತ್ತಾನೆ ನಂತರ ದಾಹ ಕಡಿಮೆಯಾಗುತ್ತದೆ ಆದ್ದರಿಂದ ಗಣೇಶನ ಪೂಜೆಗೆ ದೂರ್ವೆ ಬಳಸಲಾಗುತ್ತದೆ ಎಂದು ನಂಬಲಾಗಿದೆ ಸಾಮಾನ್ಯವಾಗಿ ಗಣೇಶನಿಗೆ ಐದು ಏಳು ಇಪ್ಪತ್ತೊಂದರಂತೆ ಬೆಸ ಸಂಖ್ಯೆಯಲ್ಲಿ ಗರಿಕೆಯನ್ನು ಸಮರ್ಪಿಸಲಾಗುತ್ತದೆ ಕೆಲವರು ಹಾರ ಮಾಡಿ ಕೂಡ ಹಾಕುತ್ತಾರೆ ರಾವಣ ಕೂಡ ಗಣೇಶನಿಗೆ ಪ್ರತಿದಿನ ತಪ್ಪದೆ ಗರಿಕೆ ಅರ್ಪಿಸುತ್ತಿದ್ದ ಎಂದು ಪುರಾಣದಲ್ಲಿ ಉಲ್ಲೇಖವಾಗಿದೆ ಬಿಳಿ ಎಕ್ಕದ ಹೂವು ಗರಿಕೆ ಜೊತೆಗೆ ಗಣೇಶನಿಗೆ ಬಿಳಿ ಎಕ್ಕದ ಹೂವನ್ನ ಕೂಡ ಸಮರ್ಪಿಸಲಾಗುತ್ತದೆ ಪಾರ್ವತಿ ದೇವಿಯು ಶಿವನಿಗೆ ಪ್ರಿಯವಾದ ಎಕ್ಕದ ಹೂವುಗಳನ್ನು ಅರ್ಪಿಸಿ ಆತನನ್ನ ಒಲಿಸಿಕೊಂಡಳು ಎಂಬ ಕಥೆ ಇದೆ ಆದ್ದರಿಂದ ಈ ಹೂವು ಗಣೇಶನಿಗೆ ಕೂಡ ಇಷ್ಟ ಬಿಳಿ ಎಕ್ಕದ ಗಿಡದಲ್ಲಿ ಸಾಕ್ಷಾತ್ ಗಣೇಶ ನೆಲೆಸಿದ್ದು ಪೂಜೆಗೆ ಇದು ಕೂಡ ಬಹಳ ಶ್ರೇಷ್ಠವಾದದ್ದು ಬಿಳಿ ಎಕ್ಕದ ಗಿಡದ ಹೂವನ್ನು ಹಾರವಾಗಿ ಗಣೇಶನಿಗೆ ಅರ್ಪಿಸಲಾಗುತ್ತದೆ ಎಕ್ಕದ ಗಿಡವನ್ನು ಪೂಜಿಸೋದರಿಂದ ಮನೆಯಲ್ಲಿ ಸಕಲ ತೊಂದರೆಗಳು ನಿವಾರಣೆಯಾಗಲಿದೆ ಮಾಟ ಮಂತ್ರ ದುಷ್ಟಶಕ್ತಿಗಳ ತೊಂದರೆ ಕೂಡ ಇರುವುದಿಲ್ಲ ಸರ್ವಂ శ్రీకృష్ణార్పణమస్ సుఖినో బుధ ధర్మో రక్షతి రక్షిత